ಮನೆಯಲ್ಲೇ ಸುಲಭವಾಗಿ ಮಾಡಿ ಬೀಟ್ರೋಟ್ ಇಡ್ಲಿ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೀಟ್ರೋಟ್ ಇಡ್ಲಿ ಮಾಡೋದಕ್ಕೆ ನೋಡ್ಕೊಬರೋಣ ಬನ್ನಿ. ಅದಕ್ಕೆ ನಾನಿಲ್ಲಿ ಎರಡು ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿ, ಆಲೂಗೆಡ್ಡೆ ತುರಿ ಸ್ವಲ್ಪ, ಒಂದು ಬೌಲ್ ರವೆ, ಒಂದು ಬೌಲ್ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಕರಿಬೇವಿನ ಸೊಪ್ಪು, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾಲ್ಕು ಈರುಳ್ಳಿ, ಒಂದು ನಾಲ್ಕಾದರೆ ಸಾಕು, ಸ್ವಲ್ಪ ಮೆಣಸಿನ ಪುಡಿ, ಒಂದು ಅರ್ಧ ಬೌಲಷ್ಟು, ಒಂದು ಮೆಣಸಿಕಾಯಿ. ಒಂದು ಪಾತ್ರೆಗೆ ರವೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲ್ಸ್ಕೊಳ್ಳೋಣ. ಕಲಸಿರ್ತಕ್ಕಂಥ ರವಕ್ಕೆ ಬೀಟ್ರೂಟ್ ತುರಿ, ಕ್ಯಾರೆಟ್ ಮತ್ತು ಆಲೂಗೆಡ್ಡೆ ತುರಿ, ಕಾಯಿ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತುರಿದಿರ್ತಕ್ಕಂಥ ಶುಂಠಿ, ಕರಿಬೇವಿನ ಸೊಪ್ಪು, ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಪುಡಿ, ಮೆಣಸಿಕಾಯಿ ಮತ್ತು ಅರ್ಧ ಬೌಲ್ ತಗೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟು. ಇವಾಗ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಕಲಸಿ ಆಗಿದೆ. ಒಂದು ನಾನು ಮುಚ್ಚಿಲಿ ಒಂದು ಐದು ನಿಮಿಷ ಇಡ್ತೀನಿ. ಇವಾಗ ಐದು ನಿಮಿಷ ಆಗಿದೆ. ನಾನಿಲ್ಲಿ ಇಡ್ಲಿ ಪಾತ್ರೆಗಳಿಗೆ ಎಣ್ಣೆ ಎಲ್ಲ ಬಿಡ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ತಗಂತ ಇಡ್ಲಿಗೆ ಇಡ್ಲಿನೆಲ್ಲನೂ ತಟ್ಟೆಗೆ ಬಿಟ್ಟಿದ್ದೀನಿ. ಈಗ ಬೇಯಿಸೋಕೆ ಇಡ್ತಾ ಇದ್ದೀನಿ. ಮೊದಲೇ ಇಡ್ಲಿ ಪಾತ್ರೆಗೆ ನೀರಿಟ್ಟು ಕಾಯಲಿಕ್ಕೆ ಇಟ್ಕೊಂಡಿದ್ದೆ, ಕಾದಿದೆ. ಇವಾಗ ಇಡ್ಲಿನ ಜೋಡಿಸ್ತಾ ಇದ್ದೀನಿ. ಇವಾಗ ಇಡ್ಲಿ ಪಾತ್ರೆಗೆಲ್ಲ ಜೋಡಿಸಿದ್ದೀನಿ. ಇವಾಗ ಮುಚ್ಚಿ ಒಂದು ಕಾಲು ಗಂಟೆ ಬೇಯಿಸೋಕೆ ಇಡಬೇಕು. ಇವಾಗ ಒಂದು ಹದಿನೈದು ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ಬೀಟ್ರೋಟ್ ಇಡ್ಲಿ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ನಾನು ಇವಾಗ ಒಂದು ತೆಗೆದು ನೋಡಿ, ಇಲ್ಲಿ ತುಂಬ ನೋಡಿ ಕಚ್ಗಳೆಲ್ಲ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲೂ ಕಚ್ಕೋತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ ನೋಡಿ. ಯಾವುದೇ ಮೆಂತ್ಯ, ಉದ್ದಿನಬೇಳೆ ಮತ್ತು ಮೊಸರು, ಅವಲಕ್ಕಿ ಏನೂ ಹಾಕದೆ ಬೀಟ್ರೋಟ್ ಇಡ್ಲಿ ಮಾಡೋ ವಿಧಾನ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಂಗೇನೂ ಸಹ ತಿನ್ಬೋದು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.